ಪ್ರೀತಿಯ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶ್ರೀಕಾಂತ್ ಹುಣಸಿಗಟ್ಟಿ. ನನ್ನ ಸಹಪಾಠಿ
ಸಂದೀಪ್ ಬಿರಾದರ್.
ನಾವು ಮುಖ್ಯವಾಗಿ ಸುಸ್ಥಿರ ಕೃಷಿ, ರೈತರು ಸುಸ್ಥಿರ ಕೃಷಿಯನ್ನು ಅಳವಡಿಸಿಕೊಳ್ಳಬೇಕಾಗಿದೆ. ಮುಖ್ಯವಾಗಿ ಸುಸ್ಥಿರ ಕೃಷಿಯಲ್ಲಿ ಕೋಳಿ ಸಾಕಾಣಿಕೆ, ಆ, ನೀರು ನಿರ್ವಹಣೆಗಾಗಿ ಹೊಂಡದ ನಿರ್ಮಾಣ, ಎರೆಹುಳು ಎರೆಹುಳು ಗೊಬ್ಬರ ತಯಾರಿಕೆ, ಹೀಗೆ ಹಲವಾರು ಚಟುವಟಿಕೆಗಳನ್ನು ಅಳವಡಿಸಿ ಸುಸ್ಥಿರ ಕೃಷಿಯನ್ನು ಅಭಿವೃದ್ಧಿಪಡಿಸಿಕೊಂಡು ರೈತರು ಹೆಚ್ಚಾಗಿ ಆ, ಸುಸ್ಥಿರ ಕೃಷಿಯನ್ನು ಅಭಿವೃದ್ಧಿಪಡಿಸಿದರೆ ತಮ್ಮ ಜೀವನವು ಒಂದು ಉತ್ತಮ ಗುಣಮಟ್ಟಕ್ಕೆ ಸಾಗಬಹುದು ಎಂದು ನಮ್ಮ ವಿಜ್ಞಾನಿಗಳು, ಹಲವಾರು ವಿಜ್ಞಾನಿಗಳು ಹೇಳುತ್ತಾರೆ. ಮುಖ್ಯವಾಗಿ ಅದರಲ್ಲಿ ನಾವು ಈಗ ಕೋಳಿ ಸಾಕಾಣಿಕೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡುತ್ತೇವೆ. ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆ ಪ್ರಾತ್ಯಕ್ಷಿತೆಯಲ್ಲಿ ಕೋಳಿ ಸಾಕಾಣಿಕೆ ಬಗ್ಗೆ ಬಹಳ ಮಹತ್ವವನ್ನು ನೀಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಸ್ವರ್ಣಧಾರ ಎಂಬ ಕೋಳಿ ತಳಿಗಳನ್ನು ಅವರು ಬೆಳೆದಿದ್ದಾರೆ. ಏ ಸ್ವರ್ಣಧಾರ ಏಕೆ ಬಳಸಿದ್ದಾರೆ ಎಂಬುದನ್ನು ಸ್ವಲ್ಪ ಮಾಹಿತಿಯನ್ನು ನೀಡುತ್ತೇನೆ. ಸ್ವರ್ಣಧಾರ ತಳಿಯು ಗಿರಿರಾಜ, ನಾಟಿ ಕೋಳಿ ಹೀಗೆ ಬೇರೆ ಕೋಳಿ ತಳಿಗಳಿಗೆ ಹೋಲಿಸಿದರೆ ಇದು ಎಲ್ಲ ವಾತಾವರಣಕ್ಕೆ, ಭೌಗೋಳಿಕ ಪ್ರದೇಶಕ್ಕೆ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ನಂತರ ಇದು ಬೇರೆ ತಳಿಗಳಿಗೆ ಹೋಲಿಸಿದರೆ ಇದು ಹೆಚ್ಚಿನ ದೇಹದ ತೂಕ ಸಾಮರ್ಥ್ಯವನ್ನು ಹೊಂದಿದ್ದು, ಇದು ವರ್ಷಕ್ಕೆ ಮೂರರಿಂದ ನಾಲ್ಕು ಕೆಜಿ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿದೆ. ನಂತರ ಗಿರಿರಾಜ ನಾಟಿ ಕೋಳಿಗೆ ಹೋಲಿಸಿದರೆ ಇದು ವರ್ಷಕ್ಕೆ ಒಂದೂರ ಎಂಬತ್ತರಿಂದ ಎರಡುನೂರು ಮೊಟ್ಟೆಗಳನ್ನು ಇಡುವ ಸಾಮರ್ಥ್ಯವನ್ನು ಹೊಂದಿದೆ. ಮುಖ್ಯವಾಗಿ ಇದು ಯಾವುದೇ ರೋಗ ಮತ್ತು ಸಪ್ ಆ, ಸುವ್ಯವಸ್ಥಿತ ಮನೆ ನಿರ್ಮಾಣ ಅಥವಾ ಯಾವುದೇ ಇದಕ್ಕೆ ಸಪ್ರೇಟಾಗಿ ಸ್ಪೆಷಲಾಗಿ ಮಾಡುವ ಅವಶ್ಯಕತೆ ಏನಿಲ್ಲ. ಇದು ಎಲ್ಲ ವಾತಾವರಣ ಹಾಗೂ ಎಲ್ಲ ಪ್ರದೇಶಗಳಿಗೆ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಹೆಚ್ಚಾಗಿ ಇದನ್ನು ರೈತರು ಹಿತ್ತಲಲ್ಲಿ ಬೆಳೆಸುವ, ಆ, ಹಿತ್ತಲಲ್ಲಿ ಹೊಂದಿಕೊಳ್ಳುವಂಥ ಗುಣಗಳನ್ನು ಇದು ಹೆಚ್ಚಾಗಿ ಹೊಂದಿದೆ. ಸಾಮಾನ್ಯವಾಗಿ ಸ್ವರ್ಣಧಾರ ತಳಿಯು ಹೆಚ್ಚು ರೆಕ್ಕೆಗಳನ್ನು ಹೊಂದಿದ್ದು ದೇಹದ ತೂಕ ಕಡಿಮೆ ಇರುವುದರಿಂದ ಇದು ತನ್ನ ಶತ್ರುಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಹಾಗೂ ಹಾರಿ ಹೋಗಿ ಆ, ತನ್ನ ಪ್ರಾಣವನ್ನು ಕಾಪಾಡಿಕೊಳ್ಳಲು ಇದು ಬಹಳ ಸಹಾಯವಾಗುತ್ತದೆ. ನಂತರ ಇದು ಇದಕ್ಕೆ ಆಹಾರದ ಕ್ರಮ ಹೇಳಬೇಕೆಂದರೆ ಪ್ರತಿ ಕೋಳಿಗೆ ನಾವು ಐವತ್ತು ಗ್ರಾಮ್, ಒಂದು ಕೋಳಿಗೆ ಐವತ್ತು ಗ್ರಾಮ್ ಅಂತೆ ಆ, ಆಹಾರವನ್ನು ನೀಡುತ್ತೇವೆ. ಇದು ಒಂದು ತಿಂಗಳಿಗೆ. ಹೀಗೆ ಅಯೋ ಯಾವ ಕೋಳಿ ಹೆಚ್ಚು ಅಥವಾ ಕಡಿಮೆ ಎನ್ನುವುದಕ್ಕಿಂತ ಒಂದು ಕೋಳಿಗೆ ಐವತ್ತು ಗ್ರಾಮ್ ಅಂತೆ ನೀಡಿ ಸುಸ್ಥಿರವಾಗಿ ಅವುಗಳಿಗೆ ಆಹಾರವನ್ನು ಒದಗಿಸುತ್ತೇವೆ. ಮುಖ್ಯವಾಗಿ ಕೋಳಿಗಳಲ್ಲಿ ಕೋಳಿಗಳಲ್ಲಿ ರೋಗ ಕಂಡು ಬರುವುದೆಂದರೆ ರಾಣಿಖೇತ್ ಡಿಸೀಸ್, ಇದಕ್ಕೆ ನ್ಯೂ ಕ್ಯಾಸ್ಟಲ್ ಡಿಸೀಸ್ ಎಂದು ಕರೆಯುತ್ತಾರೆ. ಇದನ್ನು ಹೇಗೆ ನಿರ್ವಹಣೆ ಮಾಡಬೇಕೆಂದರೆ, ಎಫ್ ಒನ್ ಲಸಿಕೆಯನ್ನು ನೀರಿನ ಮುಖಾಂತರ ಕೋಳಿಗಳಿಗೆ ನೀಡಿದರೆ ಈ ರೋಗವನ್ನು ಕಡಿಮೆ ಮಾಡಬಹುದು. ಇದು ವೈರಸ್ ರಿಂದ ಬರುವ ರೋಗ ಆಗಿದ್ದರಿಂದ ಇದನ್ನು ಇದರ ಹರಡುವ ಸಾಮರ್ಥ್ಯ ಹೆಚ್ಚಾಗಿರುವುದರಿಂದ ಬೇಗನೆ ಇದರ ನಿರ್ವಹಣೆ ಕ್ರಮ ಕೈಗೊಳ್ಳುವುದು ಬಹಳ ಸೂಕ್ತವಾಗಿದೆ.
ಸಾಮಾನ್ಯವಾಗಿ ಸುಸ್ಥಿರ ಕೃಷಿಯಲ್ಲಿ ಈ ಕೋಳಿ ಶೆಡ್ಡನ್ನು ಇದು ಕೃಷಿ ಹೊಂಡದ ಮ್ಯಾಗೆ ಕಟ್ಟಿರ್ತಾರೆ. ಇದರ ಉಪಯೋಗ ಏನಂದ್ರೆ, ಕೋಳಿಗಳು ಕೋಳಿಗಳ ಮಲವು ನೀರಿನಲ್ಲಿ ಬಿದ್ದು ಅದು ಇದು ಕೃಷಿ ಹೊಂಡದ ಮೀನುಗಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಇದು ಸಾಮಾನ್ಯವಾಗಿ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚಾಗಿ ಉಪಯೋಗಿಸುತ್ತಾರೆ.
ಸಾಮಾನ್ಯವಾಗಿ ಇದು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಉತ್ಪಾದನೆ ತೆಗೆಯುವಂತಹ ಕೃಷಿ ಚಟುವಟಿಕೆಯಾಗಿದೆ. ಆದ್ದರಿಂದ ಇದನ್ನು ನಾವು ರೈತರು ಈಗಿನ ಸದ್ಯದ ಕೃಷಿಯಲ್ಲಿ ಎಲ್ಲರೂ ಈ ಪದ್ಧತಿಯನ್ನು ಅಳವಡಿಸಿಕೊಂಡು ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಬೇಕು ಹಾಗೂ ಸ್ವಯಂ ಉದ್ಯೋಗದಿಂದ ರೈತರು ಬಾಳಬೇಕೆಂಬುದು ನಮ್ಮೆಲ್ಲರ ಆಶಯವಾಗಿದೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟ್ ಇವರನ್ನು ಸಂಪರ್ಕಿಸಿ ರೈತರು ತಮ್ಮ ಸುಸ್ಥಿರ ಕೃಷಿಯನ್ನು ಅಳವಡಿಸಿಕೊಂಡು ಹೆಚ್ಚಿನ ಆದಾಯ ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ಧನ್ಯವಾದ.